ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಗ್ರಾಮ ಪಂಚಾಯಿತಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭುರವರು ಭೇಟಿ ನೀಡಿ ಮಾತನಾಡಿ, ಕೊರಟಗೆರೆ ವ್ಯಾಪ್ತಿಯ ಹೊಳವನಹಳ್ಳಿ, ಕೋಳಾಲ, ತೋವಿನಕೆರೆ, ಕೋರ, ಪುರವಾರ, ಚನ್ನರಾಯನದುರ್ಗ ಹೋಬಳಿ ಕೇಂದ್ರಗಳನ್ನು ಮಾನ್ಯ ಗೃಹ ಸಚಿವರ ಮಾರ್ಗದರ್ಶನದಂತೆ ಮುಖ್ಯಮಂತ್ರಿಗಳ 50 ಕೋಟಿ ವಿಶೇಷ ಅನುದಾನದಲ್ಲಿ ಸಮಗ್ರ ಅಭಿವೃದ್ಧಿಗೊಳಿಸಲಾಗುವುದು ಹಾಗೂ ತಲಾ ಒಂದೊಂದು ಹೋಬಳಿಗೆ ಸುಮಾರು 2ರಿಂದ 2.5 ಕೋಟಿ ಅನುದಾನದಲ್ಲಿ ಡ್ರೈನೇಜ್, ವಾಕ್ಪಾತ್, ರಸ್ತೆ, ಮೀಡಿಯನ್ ಹಾಗೂ ವಿನ್ಯಾಸವಾದಂಥ ಬೀದಿ ದೀಪಗಳನ್ನು ಅಳವಡಿಸಿ ನಗರಗಳಲ್ಲಿ ಸಿಗುವಂತಹ ಮೂಲಭೂತ ಸೌಕರ್ಯಗಳನ್ನು ಹೋಬಳಿ ಕೇಂದ್ರಗಳಲ್ಲಿ ದೊರಕಿಸಬೇಕೆಂದು ಮುಖ್ಯ ಉದ್ದೇಶ ಹಾಗೂ ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ ಕೇಂದ್ರಗಳನ್ನು ಮಾದರಿ ಕೇಂದ್ರಗಳನ್ನಾಗಿ ಅಭಿವೃದ್ಧಿಗೊಳಿಸಲಾಗುವುದು ಎಂದರು.
ಮಾನ್ಯ ಗೃಹ ಸಚಿವರ ಅಪೇಕ್ಷೆಯಂತೆ ಕೊರಟಗೆರೆ ತಾಲೂಕಿನ ವ್ಯಾಪ್ತಿಯ ಎಲ್ಲ ಹೋಬಳಿ ಕೇಂದ್ರಗಳು, ಕೋಳಾಲ ಇರ್ಬೋದು, ಹೊಳವನಹಳ್ಳಿ ಇರ್ಬೋದು, ಪುರವರ ಇರ್ಬೋದು, CN ದುರ್ಗ ಇರ್ಬೋದು, ಮತ್ತು ಆ ಕಡೆ ಭಾಗದಲ್ಲಿ ತೋವಿನಕೆರೆ, ಚಿಕ್ಕತೊಟ್ಲಕೆರೆ, ಈ ರೀತಿ 6 ಗ್ರಾಮ ಪಂಚಾಯಿತಿಗಳ ಕೇಂದ್ರ ಅಥವಾ ಹೋಬಳಿ ಕೇಂದ್ರಗಳನ್ನು ಈ ವರ್ಷ ಸನ್ಮಾನ್ಯ ಮುಖ್ಯಮಂತ್ರಿಗಳ 50 ಕೋಟಿ ವಿಶೇಷ ಅನುದಾನದಲ್ಲಿ ಸಮಗ್ರ ಅಭಿವೃದ್ಧಿಗೆ ತಗೊಂಡಿದ್ದೀವಿ. ಈ ಹೋಬಳಿ ಕೇಂದ್ರಗಳ ಸಮಗ್ರ ಅಭಿವೃದ್ಧಿ ಸುಮಾರು 2-2.5 ಕೋಟಿ ವೆಚ್ಚದಲ್ಲಿ ಒಂದೊಂದು ಹೋಬಳಿ ಕೇಂದ್ರಗಳನ್ನು ಡ್ರೈನೇಜು, ಎರಡು ಕಡೆಗಳಲ್ಲಿ ಡ್ರೈನೇಜು, ಅದಾದಮೇಲೆ ವಾಕ್ಪಾತು, ಅದಾದಮೇಲೆ ಆ ಡ್ರೈನೇಜ್ ಪಾಯಿಂಟಿಂದನೇ ಸಮಗ್ರವಾಗಿ ರಸ್ತೆ, ಮೀಡಿಯನ್ನು, ಆರ್ಚ್ ಲೈಟ್, ವಿನ್ಯಾಸವಾದಂಥ ಬೀದಿ ದೀಪ, ಈ ಥರ ಒಂದು ನಗರದಲ್ಲಿ ಏನು ಮೂಲಭೂತ ಸೌಕರ್ಯ ಇರುತ್ತೆ ಆ ಮಾದರಿಯಾಗಿ ಯಾರು ಕೇಂದ್ರಗಳನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಗಳ ಕೇಂದ್ರಗಳನ್ನು ಒಂದು ಮಾದರಿ ಕೇಂದ್ರಗಳನ್ನಾಗಿ ಮಾಡಬೇಕು. ಗ್ರಾಮ ಪಂಚಾಯಿತಿಗಳ ಹಳ್ಳಿಗಳಿಗೆ ಅಭಿವೃದ್ಧಿ ತಲುಪಬೇಕು ಅಂತಕ್ಕಂಥದ್ದು ಮೂಲ ಆಶಯ. ಈ 50 ಕೋಟಿ ಅನುದಾನದಲ್ಲಿ ಅನೇಕ ರಸ್ತೆಗಳನ್ನ ತೆಗೆದುಕೊಂಡಿದ್ದೀವಿ. ಸಾಹೇಬರ ಸೂಚನೆ, ಅವರೇ ಕುಳಿತುಕೊಂಡು ಎಲ್ಲ ರಸ್ತೆಗಳು ಬಹುತೇಕ ಎಲ್ಲವನ್ನು ಕೂಡ ಅಂತಿಮಗೊಳಿಸಿ ಈಗಾಗಲೇ ಅನುಮೋದನೆ ಸಿಕ್ಕಿ ಈಗ ಕಾಮಗಾರಿ ಪ್ರಾರಂಭ ಮಾಡೋ ಹಂತದಲ್ಲಿದ್ದೀವಿ, ಟೆಂಡರ್ ಹಂತದಲ್ಲಿದ್ದೀವಿ. ಇದರಲ್ಲಿ ಒಂದೇನೆಂದರೆ, ಈ ಥರದ ಕೆಲಸಗಳು ಮಾಡಬೇಕಾದ್ರೆ ನಮ್ಮ ಮಾನ್ಯ ಅಧ್ಯಕ್ಷರುಗಳು, ಸದಸ್ಯರುಗಳು ಅವರೆಲ್ಲರೂ ನಮಗಿನ್ನ ಹೆಚ್ಚು ಉತ್ಸಾಹದಲ್ಲಿ ಇಲ್ಲ ಮಾದರಿ ಆಗಬೇಕು, ಕೆಲಸಗಳಾಗಬೇಕು ಅನ್ನೋ ಅಪೇಕ್ಷೆಯನ್ನು ವ್ಯಕ್ತಪಡಿಸಿ ಈ ಮಾಡಬೇಕಾದ್ರೆ ಸ್ವಲ್ಪ ಈ ಕೆಲವರೆಲ್ಲ ಒತ್ತುವರಿ ಮಾಡಿದ್ದಾರೆ, ರಸ್ತೆಗಳನ್ನು ಒತ್ತುವರಿ ಮಾಡಿದ್ದಾರೆ, ಸ್ವಯಂ ಪ್ರೇರಿತರಾಗಿ ಮಾಡಿದ್ದಾರೆ. ಈಗ ಕೋಲಾಳಗೆ ಹೋಗಿದ್ದೆ, ಎಲ್ಲ ವಾಲಂಟ್ರಿಯಾಗಿ ಬಂದು ನಾವೇ ತೆರವುಗೊಳಿಸ್ಕೊಳ್ತೀವಿ, ಮಾರ್ಕಿಂಗ್ 2 ದಿನದಲ್ಲಿ ಮಾರ್ಕಿಂಗ್ ಮಾಡಿಸಿ ನಮ್ದೇನೇನು ಒತ್ತುವರಿ ಇದೆ ನಾವು ತೆಗೆದುಕೊಳ್ತೀವಿ, ತೆರವುಗೊಳಿಸ್ಕೊಳ್ತೇವೆ. 8.5 ಮೀಟರ್ ಈ ಕಡೆ, 8.5 ಮೀಟರ್ ಆ ಕಡೆ, ಅದೇ ಥರ ಇಲ್ಲೂ ಅಷ್ಟೇ. ಆ ಲೆಕ್ಕದಲ್ಲಿ ಇಲ್ಲಿನ ವಿಡ್ತು ಮತ್ತು ಇಲ್ಲಿನ ಅಗಲಕ್ಕೆ ಅನುಗುಣವಾಗಿ ತೆರವುಗೊಳಿಸುವಂಥದ್ದು, ಮಾರ್ಕಿಂಗ್ ಮಾಡುವಂಥ ಕೆಲಸ ಮಾಡ್ತೀವಿ.
ಒಂದು 3-4 ದಿನದಲ್ಲಿ ಮಾರ್ಕಿಂಗ್ ಮುಗೀತದೆ. ಸದ್ಯದಲ್ಲೇ ಟೆಂಡರ್ಗೂ ಕೂಡ ಪ್ರೋಸೆಸ್ ಮಾಡ್ತೀವಿ. ಕಾಮಗಾರಿ ಪ್ರಾರಂಭ ಆಗಬೇಕಾದ್ರೆ ಏನು ಒತ್ತುವರಿಗಳಿದ್ದಾವೆ ಅವುಗಳನ್ನೆಲ್ಲ ತೆರವುಗೊಳಿಸಿ ಒಂದು 6 ತಿಂಗಳಲ್ಲಿ ಮಾದರಿ ಕೇಂದ್ರಗಳನ್ನಾಗಿ, ಗ್ರಾಮಗಳನ್ನಾಗಿ ಇವುಗಳನ್ನು ಮಾಡ್ತೇವೆ. ಅದ್ರ ಜೊತೆಗೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಎಲ್ಲ ಇಲಾಖೆಗಳು, ಅದು ಶಿಕ್ಷಣ ಇಲಾಖೆ ಇರಲಿ, ಶಿಕ್ಷಣ ಇಲಾಖೆ ಬರುವ 8-10 ಶಾಲೆಗಳಿರಲಿ, ಅಂಗನವಾಡಿಗಳು 15-16 ಅಂಗನವಾಡಿ ಬರುತ್ತೆ ಒಂದು ಪಂಚಾಯತಿಗೆ, ಅಂಗನವಾಡಿಗಳಿರಲಿ, ಆಸ್ಪತ್ರೆಗಳಿರಲಿ, ಸಾಹೇಬರ ಅಪೇಕ್ಷೆಯಂತೆ 135 ಹೊಸ ಆಸ್ಪತ್ರೆಗಳು ಇಡೀ ರಾಜ್ಯಕ್ಕೆ 500 ಗುರಿ ಇತ್ತು. ಅದರಲ್ಲಿ ನಮ್ಮ ಜಿಲ್ಲೆಗೇ 135 ಆಸ್ಪತ್ರೆ ಸ್ಯಾಂಕ್ಷನ್ ಆಗಿದೆ. 65 ಲಕ್ಷ ರೂಪಾಯಿ ಒಂದು ಆಸ್ಪತ್ರೆಯಂತೆ ಎಲ್ಲ ಹಳ್ಳಿಗಳಲ್ಲಿ ಏನು ನಮ್ಮದು ಉಪಕೇಂದ್ರಗಳಿದ್ದಾವೆ ಅವೆಲ್ಲವೂ ಕೂಡ ಇನ್ನೇನು ಒಂದು ತಿಂಗಳ ಒಳಗಡೆ ಎಲ್ಲ ಕಾಮಗಾರಿಗಳು ಕೂಡ ಪ್ರಾರಂಭ ಆಗುತ್ತೆ. ಒಟ್ಟಾರೆ ಒಂದು ಹಳ್ಳಿಯಲ್ಲಿರುವ ಶಾಲೆ, ಅಂಗನವಾಡಿ, ಆಸ್ಪತ್ರೆ, ಗ್ರಾಮ ಪಂಚಾಯತಿಯ ಮೂಲಭೂತ ಸೌಕರ್ಯಗಳು, ರಸ್ತೆ, ಚರಂಡಿ, ಬೀದಿ ದೀಪ ಇವೆಲ್ಲವನ್ನು ಮಾದರಿಯನ್ನಾಗಿ ಮಾಡಬೇಕು. ಜೊತೆ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿನ ಜಲ್ ಜೀವನ್ ಮಿಷನ್ನಲ್ಲಿ ಈಗಾಗಲೇ ಕೆಲಸಗಳು ನಡೀತಾ ಇದ್ದಾವೆ. ಸಣ್ಣ ಪುಟ್ಟ ಸಮಸ್ಯೆಗಳಿದ್ದನ್ನೆಲ್ಲ ಈಗ ಬಗೆಹರಿಸಿ ಅಂಥವ್ರ ಮೇಲೆ ಯಾರು ಗುಣಮಟ್ಟ ಕಾಯ್ದುಕೊಂಡಿಲ್ಲ ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮಗಳನ್ನು ತೆಗೆದುಕೊಂಡು ಈಗಾಗಲೇ ಜಲ್ ಜೀವನ್ ಮಿಷನ್ ಕಾಮಗಾರಿಗಳು ಕೂಡ ಗುಣಮಟ್ಟದ ಕೆಲಸಗಳು ಬಹುತೇಕ ಕಡೆ ನಡೀತಾ ಇದ್ದಾವೆ. ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ. ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು ಅದರ ಮೇಲುಸ್ತುವಾರಿ ಮಾಡ್ತಾರೆ, ನೋಡ್ತಾರೆ. ಏನೇ ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ತರ್ತಾರೆ. ನಮ್ಮ ಯುವ ಅವರು ಕ್ರಿಯಾಶೀಲರಾಗಿ ಅವರು ಇವೆಲ್ಲ ಎಲ್ಲ ಪಂಚಾಯತಿಗಳಿಗೆ 1-2 ಪಂಚಾಯತಿನ ಪರ್ ಡೇ ಅಂತೇಳಿ ವಿಸಿಟ್ ಮಾಡಿ ಒಟ್ಟಾರೆ ಗ್ರಾಮೀಣ ಭಾಗದ ಎಲ್ಲ ಜನಸೇವೆಗಳು, ಎಲ್ಲ ಇಲಾಖೆಗಳು, ಎಲ್ಲ ಇಲಾಖೆಗಳ ಮೂಲಭೂತ ಸೌಕರ್ಯಗಳು ಹಾಗೂ ಸೇವೆಗಳು ಇವುಗಳನ್ನು ಮಾನ್ಯ ಸಚಿವರ ಅಪೇಕ್ಷೆಯಂತೆ ಸಮಗ್ರ ಅಭಿವೃದ್ಧಿಗೆ ನಾವು ತೆಗೆದುಕೊಂಡು ಹಂತ ಹಂತವಾಗಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ಕಳೆದ 6 ತಿಂಗಳ ಹಿಂದೆ ಸಾಹೇಬರು ಸುಮಾರು 63 ಕೆರೆಗಳು ಎತ್ತಿನೊಳೆ ಯೋಜನೆಯಲ್ಲಿ ಕೊರಟಗೆರೆ ಕ್ಷೇತ್ರಕ್ಕೆ 63 ಕೆರೆಗಳ ತುಂಬಿಸುವ ಯೋಜನೆಗೆ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಸಮರೋಪಾದಿನಲ್ಲಿ ಕಾಮಗಾರಿಗಳು, ವರ್ಕ್ಗಳು ನಡೀತಾ ಇದ್ದಾವೆ. ಎಲ್ಲ ಕಡೆ ಪೈಪು ಗೆನೆಟಿಂಗ್ ಮಾಡುವಂಥದ್ದು, pipe laying, each tank wise ಅದಕ್ಕೆ ಹಾಕುವಂಥ ಪೈಪುಗಳು, ಇವೆಲ್ಲ ಕೆಲಸಗಳು ನಡೀತಾ ಇದ್ದಾವೆ. ಒಂದು ಬಾರಿ ಎತ್ತಿನಹೊಳೆ ಯೋಜನೆ ನಮ್ಮೆಲ್ಲರ ಅಪೇಕ್ಷೆ ಇದೆ, ಮುಂದಿನ ವರ್ಷದಲ್ಲಿ ಪ್ರಾರಂಭ ಆಗಬೇಕು ಅಂತೇಳಿ, ನೀರು ಬರಬೇಕು ಅಂತೇಳಿ. ಸೊ ಆ ಯೋಜನೆಯ ಭಾಗವಾಗಿ ನಮಗೆ ಅಂತರ್ಜಲ ಅಭಿವೃದ್ಧಿ ಮತ್ತು ನೀರಿನ ವ್ಯವಸ್ಥೆ, ಜಲ್ ಜೀವನ್ ಮಿಷನ್ನಲ್ಲಿ ಏನು ನಾವು ಯೋಜನೆಗಳನ್ನ ಮಾಡ್ಕೊಂಡಿದ್ದೀವಿ ಇವೆಲ್ಲವೂ ಈಗ ಸದ್ಯಕ್ಕೆ ನಾವು ಬೋರ್ವೆಲ್ ಆಶ್ರಿತವಾಗಿ ಮಾಡ್ಕೊಂಡಿದ್ದೀವಿ. ಒಂದು ಸರಿ ನೀರು ಬಂದರೆ ನಾವು ಈ ಎಲ್ಲ ಜಲ್ ಜೀವನ್ ಮಿಷನ್ ಕಾಮಗಾರಿಗಳನ್ನು ನಾವು ಶಾಶ್ವತ ನೀರಿನ ಮೂಲ ಏನಿದೆ, ಮಾವತ್ತೂರು ಕೆರೆ, ದೊಡ್ಡ ದೊಡ್ಡ ಕೆರೆಗಳೇನಿದ್ದಾವೆ ಆ ಕೆರೆಗಳಿಂದ ಶುದ್ಧೀಕರಿಸಿದ ನೀರನ್ನು ಎಲ್ಲ ಹಳ್ಳಿಗಳಿಗೆ ತಲುಪಿಸುವಂಥ ಯೋಜನೆ, ಅದು ಕೂಡ ಯೋಜನಾ ವರದಿ ಹಂತದಲ್ಲಿದೆ. ಮುಂದೆ ಅದನ್ನು ಕೂಡ ಆ ಯೋಜನೆ ಕೂಡ ಬರ್ತದೆ. ಈಗ ತಾವು ನೋಡಿದ್ದೀರಾ, PAVAGADA ಕ್ಕೆ ತುಂಗಭದ್ರಾಯಿಂದ ನೀರು ತರ್ತಾ ಇದ್ದೀವಿ. ಆಗಲೇ ನೀರು ತಂದು ಉದ್ಘಾಟನೆ ಆಗಿ ಈಗ 330 ಹಳ್ಳಿಗಳಿಗೆ ನೀರು ಕೊಡ್ತಾ ಇದ್ದೀವಿ. ಅದೇ ಥರ ತಿಪ್ಟೂರಿನಲ್ಲಿ ಹೇಮಾವತಿಯಿಂದ ಇನ್ನು 3 ತಿಂಗಳಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. 90% ವರ್ಕ್ ಮುಗಿದಿದೆ, 85ರಿಂದ 90% ಕೆಲಸ ಮುಗಿದಿದೆ. ಸಮಗ್ರ ತಿಪ್ಟೂರಿನ 300-350 ಹಳ್ಳಿಗಳು ಕೂಡ ಶುದ್ಧ ನೀರನ್ನು ಹೇಮಾವತಿ ಜಲಾಶಯದಿಂದ, ಹೇಮಾವತಿ ನದಿಯಿಂದ ಕೊಡ್ತಾ ಇದ್ದೀವಿ.